ನಮ್ಮ ಸರ್ಕಾರ, ಕಾಂಗ್ರೆಸ್ಸಿನ ಸರ್ಕಾರಕ್ಕೆ 136 ಸದಸ್ಯರನ್ನು ಗೆಲ್ಲಿಸಿ ಮತ್ತೆ ವಿಶ್ವಾಸವನ್ನು ಇಟ್ಟಿದ್ದಾರೆ. 100ಕ್ಕೂ 100 ಈಗ ಬಂದಿರತಕ್ಕಂಥ ಫಲಿತಾಂಶ, ಬರ್ತಕ್ಕಂಥದ್ದು ಫಲಿತಾಂಶ ನೋಡಿದರೆ ಅದಕ್ಕೆ ರಾಜ್ಯದ ಜನರಿಗೆ ಮತ್ತು ಈ ಮೂರು ಕ್ಷೇತ್ರದ ಜನರಿಗೆ ರಾಜ್ಯಕ್ಕೆ ವಿಸ್ತರಣೆ ಆಗ್ತಕ್ಕಂಥ ಈ ಎಫೆಕ್ಟ್ ಆಗ್ತದೆ, ಇಡೀ ರಾಜ್ಯಕ್ಕೆ ಆಗ್ತಕ್ಕಂಥ ನಿರ್ಧಾರವನ್ನು ನೀವು ಒಬ್ಬೊಬ್ಬರು ಕೂಡ ಮತ ಹಾಕಿರ್ತಕ್ಕಂಥದ್ದು ರಾಜ್ಯದ ಜನತೆ ಪರವಾಗಿ ಅಂತ ಹೇಳಿ ನಾವು ಭಾವಿಸ್ತೀವಿ. ಅದಕ್ಕೆ ಮೂರೂ ಜನರು ಅಭ್ಯರ್ಥಿಗಳು, ಅದಕ್ಕಿಂತ ಹೆಚ್ಚಾಗಿ ಕೆಳಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಹಗಲು ರಾತ್ರಿ ಬರೀ ಆ ಕ್ಷೇತ್ರದವರಲ್ಲ, ಬೇರೆ ಕ್ಷೇತ್ರದಲ್ಲೂ ಕೂಡ ಇಡೀ ರಾಜ್ಯದಲ್ಲಿ ನನ್ನನ್ನು ಒಳಗೊಂಡು, ಪ್ರಸನ್ನವ್ರನ್ನು ಒಳಗೊಂಡು, ಬಲ್ಕೀಶ್ ಬಾನ್ ಅವರು ಇರ್ಬೋದು, ಈ ವೇದಿಕೆಯಲ್ಲಿ ಎಲ್ಲರೂ ಕೂಡ ನಾವು ನಮ್ಮದೇ ಆಗಿರ್ತಕ್ಕಂಥ ಸಹಕಾರವನ್ನು ಪಕ್ಷದ ಪರವಾಗಿ ಮಾಡಿದ್ವಿ. ಅದ್ರ ಮೇಲೆ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮನ್ಮನೆಗೂ ಹೋಗಿ ಮತವನ್ನು ಹಾಕಿಸ್ತಕ್ಕಂಥ ಕೆಲಸವನ್ನು, ಒಂದು ಇತಿಹಾಸವನ್ನು ಸೃಷ್ಟಿ ಮತ್ತು ವಿಶ್ವಾಸವನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಕ್ಕೆ ಆ ಮೂರು ಕ್ಷೇತ್ರದ ಮತದಾರರ ಮಹಾನುಭಾವಗಳಿಗೆ ನಾವು ವಿಶೇಷವಾಗಿರ್ತಕ್ಕಂಥ ಕೃತಜ್ಞತೆ ಮತ್ತು ಧನ್ಯವಾದಗಳನ್ನು ಮೊದಲನೇದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಶುಭಾಶಯನ್ನು ಕೂಡ ನಾನು ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇಷ್ಟು ಒಳ್ಳೆ ಕೆಲಸ ಎಲ್ಲ ಮಾಡಿ ವಿರೋಧ ಪಕ್ಷದವರು ಭಾಳ ತೀಕ್ಷ್ಣವಾಗಿ, ಭಾಳ ಕೆಳಮಟ್ಟದಲ್ಲಿ ಅಂಥೇಳಿ ಈಗ ಅವರೇ ಅವರು ಹೇಳ್ಕೊಂಬಿಟ್ರು, ನಮ್ಮ ಲೆವೆಲ್ ಏನು ಅಂಥೇಳಿ ಮತದಾರನ ಅವರನ್ನು ಕೂರಿಸಿದ್ದಾರೆ, ನಿಮ್ಮ ಸ್ಥಾನ ಎಲ್ಲಿ ಅಂಥೇಳಿ. ಆ ಮಟ್ಟಕ್ಕೆ ಮಾಡಿ ಒಬ್ಬರು ಮುಖ್ಯಮಂತ್ರಿಗಳಿಗೆ ಆ ಚೇರಿಗೆ ಅಗೌರವವನ್ನು ಕೊಡ್ತಕ್ಕಂಥ ಮಾತುಗಳನ್ನು ಆಡಿ ಇವತ್ತು ಮತದಾರರು ಅವರಿಗೆ ಒಳ್ಳೆ ರೀತಿಯಲ್ಲಿ ಅವರಿಗೆ ರಿವರ್ಟ್ ಮಾಡಿ ಉತ್ತರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿಶೇಷವಾಗಿ ಅವರ ನೇತೃತ್ವದಲ್ಲಿ ಏನು ರಾಜ್ಯ ಸರ್ಕಾರ ನಡೀತಾ ಇದೆ ಅವರಿಗೆ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರಿಗೂ ನಾನು ವಿಶ್ವಾಸವನ್ನು ಮತ್ತು ಅಭಿನಂದನೆಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಷ್ಟ್ರೀಯ ನಾಯಕರುಗಳಿಗೆ ನಮ್ಮಲ್ಲಿಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ನಾವು ಯಾವತ್ತೂ ಕೂಡ ಚಿರಋಣಿಯಾಗಿರ್ತೀವಿ. ಒಬ್ಬ ಹಿಂದುಳಿದ ವರ್ಗದ ರಾಜ್ಯದ ಅಧ್ಯಕ್ಷನಾಗಿ ನಾನು ಕೂಡ ನನಗೆ ಉಸ್ತುವಾರಿ ಕೊಟ್ಟಿದ್ದರು ಶಿಗ್ಗಾಂವಲ್ಲಿ ಒಂದು ಹಳೆ ಬಂಕಾಪುರ, ನೀವು ಆಮೇಲೆ ತಲೆ ತಿಂದು ನೀವು ಕರ್ಕೊಂಡು ಹೋದ್ರಿ. ನನಗೆ ಸವಣೂರು ಆ ಕಡೆ ಭಾಗದ ಒಂದು ಜಿಲ್ಲಾ ಪಂಚಾಯಿತಿ ಉಸ್ತುವಾರಿ ಕೊಟ್ಟಿದ್ದರು. ಆದರೆ ಅಲ್ಲಿ ಹೋದ ಮೇಲೆ ಎಲ್ಲ ಕಡೆನೂ ಕರ್ಕೊಂಡು ಹೋಗ್ಬಿಟ್ರು ಇವರೆಲ್ಲ, ಎಲ್ಲೆಲ್ಲಿ ಬೇಕಲ್ಲಿ ಕರ್ಕೊಂಡು ಹೋದರು. ಅದು ನನಗೆ ಹಾನಗಲ್ಲಲ್ಲಿ ಅನುಭವ ಆಗಿತ್ತು. ಒಂದು ಜಿಲ್ಲಾ ಪಂಚಾಯಿತಿ ಕೊಟ್ಟಿದ್ರು ನನಗೆ ತಿಳುವಳ್ಳಿ ಅಂತ. ಕೊನೆಗೆ ಅಲ್ಲಿ ಇರೋದು ಸುಮಾರು 190 ಏನೋ ಹಳ್ಳಿಗಳಿದ್ದಾವೆ, ಇನ್ನು 200. ಆದರೆ 92 ಹಳ್ಳಿಗೆ ಹೋಗಿದ್ದೆ ನಾನು ಆ ಸಂದರ್ಭದಲ್ಲಿ. ಇನ್ನೂ ಪಕ್ಷ ಅಧಿಕೃತವಾಗಿ ಸುಮ್ಮನೆ ಸೇರಿದ್ದಷ್ಟೇ. ಅದಾದಮೇಲೆ ಸುರ್ಜೇವಾಲಾ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರೆಲ್ಲ ಹೇಳಿದರು, ಮಧು ನಿಮ್ಮ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ, ನಿಮ್ಮ ತಂದೆ ಬಂಗಾರಪ್ಪಾಜಿಯವರ ಅಭಿಮಾನಿಗಳು ಅದೆಲ್ಲ ಇರ್ತದೆ, ನೀವೆಲ್ಲ ಹೋಗ್ರಿ ಅಂತ. ನಾವು ಅಲ್ಲಿ ತುಂಬ ಕೆಲಸ ಮಾಡಿದ್ವಿ. ಒಂದು ದಿವಸ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮನೇಲೇ ಉಳಿದಿದ್ರು. ನೀವೆಲ್ಲ ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ನೀವೆಲ್ಲ ಬಂದವ್ರನ್ನ ಇಂಟರ್ವ್ಯೂ ಕೂಡ ಮಾಡಿದ್ರಿ, ಅದು ಸುಮ್ಮನೆ ನೆನಪು. ಅದೇ ರೀತಿ ಶಿಗ್ಗಾವಲ್ಲೂ ಕೂಡ ಭಾಳ ಹತ್ತಿರ ಇರೋದ್ರಿಂದ ಅಧ್ಯಕ್ಷರು ಕೂಡ ಹೇಳಿದರು DK Shivakumar ಅವ್ರು ನೀವು ಹೋಗ್ಬೇಕಂತ. ನನಗೆ ಭಾಳ ಸಂತೋಷ, ಹೆಮ್ಮೆ ಇದೆ. ನಾವು ಹೋಗಿ ಕೆಲಸ ಮಾಡಿದ್ದೀವಿ. ನಾವು ಕೂಡ ಒಂದು ಬೇರೆಯವ್ರ ರೀತಿಯಲ್ಲಿ ಒಂದು ಕಿರು ಒಂದು ಶಕ್ತಿಯನ್ನು ನಾವು ಕೂಡ ಮಾಡಿದ್ದಕ್ಕೆ ನಮಗೂ ಒಂದು ಕೂಡ ಹೆಮ್ಮೆ, ಸಂತೋಷ ಆಗ್ತದೆ, ವಿಶ್ವಾಸ ಆಗ್ತದೆ. ಮತ್ತು ಇನ್ನೂ ಹುಮ್ಮಸ್ಸಿದೆ, ಇನ್ನು ಸರ್ಕಾರದಲ್ಲಿ ಇನ್ನೂ ಒಳ್ಳೆ ಕೆಲಸವನ್ನು ಇದೇ ರೀತಿ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮುಂದೆ ಮಾಡ್ತೀವಿ ಅಂಥೇಳಿ. ಕಾಂಗ್ರೆಸ್ ಅವರಿಗೆ ಎಷ್ಟು ಕಂಗ್ರ್ಯಾಚುಲೇಷನ್ ಹೇಳಬೇಕು, ಅದಕ್ಕೆ ಯತ್ನಾಳ್ ಅವ್ರಿಗೂ ಖುಷಿ ಪಡಲಿ, ಅವ್ರಿಗೂ ಕಂಗ್ರ್ಯಾಚುಲೇಷನ್ ಹೇಳಬೇಕು. ಯತ್ನಾಳ್ ಅವ್ರಿಗೆ ಯಾಕೆ ಹೇಳ್ಬೇಕು ಹೇಳಿ? ಯಾಕೆ ಹೇಳಬೇಕು? ಅವ್ರು ಮೋಸ್ಟ್ಲಿ ಸಕ್ಸಸ್ ಆದರೂ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಗೊತ್ತಾಗುತ್ತೆ. ವಿಜೇಂದ್ರ ಅವರಿಗೆ ಬೇರೆ ಸ್ಥಾನ, ಬೇರೆ ಕೆಲಸ ಕೊಡೋಣ. ಅದಕ್ಕೆ ನಾನೊಂದು ಡಿಸೈಡ್ ಮಾಡಿದ್ದೀನಿ, ಸೊಕ್ಕಿಗೆ ದುರಂಕಾರಕ್ಕೆ ಹೇಳ್ತಾ ಇಲ್ಲ. ಸೊಕ್ಕಿಗೆ ದುರಂಕಾರದಲ್ಲಿ ಯಾವತ್ತೂ ಕೂಡ ನಾನು ಮಾತಾಡಲ್ಲ. ಈ ವಿಚಾರ ಯಾಕೆ ಹೇಳ್ತೀನಿ ಅಂದರೆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾದ್ಮೇಲೆ, ವಿಜೇಂದ್ರ ಅವರ ಅಧ್ಯಕ್ಷ ಆದಮೇಲೆ ಅವ್ರ ಬಾಯಲ್ಲಿ ಬಂದಿದ್ದು ಒಂದೇ, ಹೊಸ ವರ್ಷಕ್ಕೆ ಹೊಸ ಮುಖ್ಯಮಂತ್ರಿ ಕಾಂಗ್ರೆಸ್ಸಲ್ಲಿ. ಅಂದರೆ ಅವ್ರ ಪಕ್ಷ BJP, ಅವರು ಹಣೆ ಬರ ಬರೆಯೋದು ಕಾಂಗ್ರೆಸ್ದು. ಯುಗಾದಿ ಆಯಿತು, ಅವ್ರು ಯಾವಾಗ ಅಧ್ಯಕ್ಷ ಆದರೂ ನಂಗೆ ಸರಿ ಗೊತ್ತಿಲ್ಲ. ಮತ್ತು ಎಂಥದ್ದು ದೀಪಾವಳಿ, ದಸರಾ, ಈಗ ಹೊಸ ವರ್ಷಕ್ಕೆ ಇಲ್ಲ ಸಾರಿ ಇವತ್ತು ಮತ್ತು ಹೊಸ ವರ್ಷಕ್ಕೆ ಅಂಥೇಳಿ ಮೋಸ್ಟ್ಲಿ ಮುಹೂರ್ತ ಇಟ್ಟಿದ್ದು ಯಾರು ಯತ್ನಾಳ್ ಅವರು, ಮೋಸ್ಟ್ಲಿ ವಿಜೇಂದ್ರಂಗೆ ಇಟ್ಟಿದ್ದಿರ್ಬೇಕು. ಸೊ ಇವತ್ತು ಅವ್ರು ಸಕ್ಸಸ್ ಆಗಿದ್ದಾರೆ, ಅದು ರಿಸಲ್ಟ್ ಕೊಡ್ತೀವಿ ನಾವೇ. ಕಾಂಗ್ರೆಸ್ಸಲ್ಲಿದ್ದು BJPದವರು ರಿಸಲ್ಟ್ ಕೊಡ್ತೀವಿ. ಯಾಕಂದರೆ ದುರಂಕಾರದಿಂದ ಯಾವತ್ತೂ ಮಾತಾಡಬಾರ್ದು. ಸರ್ಕಾರ ದಿವಾಳಿ, ಅದಂಗೆ ಸರ್ಕಾರ ದಿವಾಳಿ? BPL ಕಾರ್ಡ್ದು ಕರೆಕ್ಟಾಗಿ ನೀವು ನೋಡಿದ್ರೆ BPL card norms ಯಾರು ಫಿಕ್ಸ್ ಮಾಡ್ತಾರೆ? ನ್ಯಾಷನಲೈಸ್ಡ್ ಅದು 5.5 ಲಕ್ಷ. ಅದನ್ನು ಪರಿಶೀಲನೆ ಮಾಡಿ ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ನಂದು, ನಮ್ಮದು, ನಮ್ಮ ಸರ್ಕಾರದ್ದು. ಈಗ ನಾನು MLA, ನನಗೆ ಓಟ್ ಹಾಕಿರ್ತಾರೆ. ಈಗ ನಾನು ನಾಳೆ ಸೊರಬದಲ್ಲಿ ನಾನು ಅಭಿವೃದ್ಧಿ ಕೆಲಸ ಸ್ಟಾರ್ಟ್ ಮಾಡ್ತೀನಿ. BPL ಯಾರ್ದೋ APL ಮಾಡಿದರೆ ನಮ್ಮ ಕಾರ್ಯಕರ್ತರು ಸುಮ್ಮನೆ ಇರ್ತಾರೇನ್ರಿ? ಬಂದು ಕ್ಯಾಕರ್ಸ್ ಉಗಿತಾರೆ ನಮಗೆ. ನಾನು ಅವಾಗ ಬದಲಾವಣೆ ಮಾಡೇ ಮಾಡ್ತೀನಿ, ತಪ್ಪಾಗಿದ್ದರೆ. ಸರಿ ಇದ್ದರೆ ಸರಿ. ಯಾಕಂದರೆ ನಿಮ್ಮ ಟ್ಯಾಕ್ಸ್ ಮನಿ ಇದೆಯಲ್ಲ, ನಾನು ಮಿಸ್ಯೂಸ್ ಮಾಡಬಾರ್ದು, BPL ಅವರು ಮಿಸ್ಯೂಸ್ ಮಾಡಬಾರ್ದು, APL ಅವರು ಮಿಸ್ಯೂಸ್ ಮಾಡಬಾರ್ದು. ಕರೆಕ್ಟ್ ತಾನೇ? ಈಗ ನೀವು ಟ್ಯಾಕ್ಸ್ ಕಟ್ಟಿರ್ತೀರಿ, ಅದಕ್ಕೆ ನನಗೆ ಪ್ರಶ್ನೆ ಬಂತು, ಇದನ್ನು ಮುಂಚೆ ಯೋಚನೆ ಮಾಡಬೇಕಾಗಿತ್ತಂತ. ಹೆಂಗೆ ಯೋಚನೆ ಮಾಡೋಕ್ಕಾಗತ್ತೆ? ಸಿದ್ದರಾಮಯ್ಯ ಅವರು ಅರ್ಜೆಂಟಲ್ಲಿದ್ದರು, ಗ್ಯಾರಂಟಿ ಕೊಟ್ಟಿದ್ದೀವಿ, ಅನುಷ್ಠಾನ ಮಾಡಬೇಕಂತ. 5ನೇದು ಇಲ್ಲೇ ಶಿವಮೊಗ್ಗದಲ್ಲೇ ಮಾಡಿದ್ವಿ ನಾವು. ಶಿವಮೊಗ್ಗದಲ್ಲಿ ನಾನೇ ಕೇಳ್ಕೊಂಡು ಇಲ್ಲ ಇಲ್ಲೇ ಅನುಷ್ಠಾನ ಮಾಡಬೇಕಂತ.
ನಾನು ಅದಕ್ಕೆ ಪದೇ ಪದೇ ಹೇಳ್ತಾ ಇದ್ದೆ, ನಾವು ಭಾಷಣ ಮಾಡಿದ್ದದೇ BJPಯವರು ನಿಮ್ಮ ಮನೆಯಲ್ಲೂ ಕೂಡ ಬೆಳಕಾಗಿದೆ ಅಂದರೆ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಸರ್ಕಾರದ ಫ್ರೀ ಕರೆಂಟ್, ನಿಮ್ಮ ಮನೇಲಿ 2000 ರೂಪಾಯಿ ಕೊಡ್ತಾ ಇದ್ದಾರೆ, ಅದಕ್ಕೆ ಋಣ ತೀರಿಸ್ತೀರಿ ಅಂತ ಹೇಳಿ ಹೋಗಿ ಮತವನ್ನು ಭಿಕ್ಷೆ ಬೇಡಿದ್ದೀವಿ ನಾವು. ನಮ್ಮ ಕೆಲಸ ನಾವು ಮಾಡಿದ್ದೀವಿ, ಮಾತು ಉಳಿಸ್ಕೊಂಡಿದ್ದೀವಿ ಅಂದಿದ್ದೀವಿ. ಓಟ್ ಹಾಕದೇ ಇರೋರ್ಗೂ ಕೂಡ ನಾನು ಇವತ್ತು ಮನವಿ ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ನೀವು ತೀರ್ಮಾನ ಮಾಡ್ಬೇಕಾದ್ರೆ ನಿಮ್ಮ ಪರವಾಗಿರ್ತಕ್ಕಂಥ ಸರ್ಕಾರದ ಪರವಾಗಿ ತೀರ್ಮಾನ ಮಾಡೋದು ಒಳ್ಳೆಯದು ಅಂತ ಹೇಳಿ ನನ್ನ ಭಾವನೆ. ಭಾಳ ಸಂತೋಷ ಆಗ್ತದೆ. ಇದ್ರ ಜೊತೆಗೆ ನಾನಿವತ್ತು ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕಾಗಿದ್ದಿದ್ದು, ಇದ್ರ ಜೊತೆಗೆ ನನಗೆ ಗೊತ್ತಿತ್ತು ರಿಸಲ್ಟು ಸೂಕ್ಷ್ಮವಾಗಿ ಹೆಚ್ಚು ಕಮ್ಮಿ ಆಗ್ತಾವೆ ಕೆಲವು ಸತಿ, ಏನು ಮಾಡೋಕ್ಕಾಗಲ್ಲ. ಅವಾಗ ನಿಮ್ಮಿಂದ ಉತ್ತರ ಕ್ವಶನ್ಸ್ ಜಾಸ್ತಿ ಬರ್ತವೆ, ವಿರೋಧಿಗಳ ಟೀಕಾ ಟಿಪ್ಪಣಿಗಳು ಬರ್ತಾವೆ, ಅದನ್ನೆಲ್ಲ ಫೇಸ್ ಮಾಡಬೇಕಾಗ್ತದೆ. ಈಗ ಅವರು ಆ ಸ್ಥಾನದಲ್ಲಿದ್ದಾರೆ, ಅವರು ಈಗ ಟೀಕಾ ಟಿಪ್ಪಣಿನ ಫೇಸ್ ಮಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಬರೀ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸದ ಮೇಲೆ ಹೋದ್ವಿ ಹೊರತು ನಾವು ಬೇರೆಯವ್ರನ್ನ ಟೀಕಾ ಟಿಪ್ಪಣಿ ಮಾಡಿಬಿಟ್ಟು ನಾವು ಮಾತಾಡೋಕ್ಕೆ ಹೋಗಲಿಲ್ಲ. ನಾವು ಚೆನ್ನಾಗಿ ಮಾಡಿದ್ದೀವಿ, ನಮ್ಮ ಗ್ಯಾರಂಟಿ ಈ ವಿಚಾರದ ಮೇಲೆ ಹೋಗಿದ್ದೀವಿ. ಅದ್ರ ಜೊತೆಗೆ ನಾನು ಬಹಳ ಮುಖ್ಯವಾಗಿ ಇವತ್ತು ನಿಮ್ಮ ಜೊತೆಗೆ ಹಂಚ್ಕೊಳ್ಳತಕ್ಕಂಥ ವಿಚಾರ, ಈಗ
ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಒಂದು ಡೆಲಿಗೇಷನ್ ತಗೊಂಡೋಗಿ ಏನಾದ್ರು ಕನ್ವಿನ್ಸ್ ಮಾಡ್ತಾರಲ್ಲ ಪೊಲಿಟಿಕಲಿ.
ಎಸ್ ಅದನ್ನೇನೆ ಮಾನ್ಯ ಮುಖ್ಯಮಂತ್ರಿಗಳು ಅಸೆಂಬ್ಲಿ ಒಳಗೆ ಏನು ತೀರ್ಮಾನ ತಗೊಳ್ಬೇಕಂತ ಅವ್ರ ನೇತೃತ್ವದಲ್ಲಿ ಮಾಡಿ, ಪಕ್ಷಾತೀತವಾಗಿ ತಗೊಂಡು ಹೋಗ್ಬೇಕಾ ಇಲ್ಲ ನಮ್ಮ ಪಕ್ಷದಿಂದ ನಾವು ಸರ್ಕಾರ is bigger than any other party, don't correct ತಾನೆ? ಸರ್ಕಾರ ಕಾಂಗ್ರೆಸ್ is secondary ಬರ್ತದೆ, ಸರ್ಕಾರನೇ ಫಸ್ಟು. ಸೊ ಸರ್ಕಾರಕ್ಕೆ ಅನಿಸ್ತು ಅಂದರೆ ಪಕ್ಷಾತೀತವಾಗಿ ಎಲ್ಲ ಹೇಳ್ತೇವೆ.
ಅಲ್ಲ, ನೀವು BJP ಅವ್ರ ಮೇಲೆ ಹೇಳೋದು, BJP ಅವ್ರು ನಿಮ್ಮ ಮೇಲೆ ಹೇಳೋದು ಮುಗ್ದೋಗುತ್ತೆ.
ನೋ ಸಾರಿ, ನೋ ನಾನು ನೋಡಿ, ನಾನು ಯಾರ ಮೇಲೇನೂ ಹೇಳ್ತಾ ಇಲ್ಲ.
ಫಸ್ಟ್ ಟೈಮ್ ಹೋದ್ರೆ ಕೇಂದ್ರ ಸರ್ಕಾರ ಕನ್ವಿನ್ಸ್ ಮಾಡ್ಬೋದು.
ಯಾರು ಅಧಿಕಾರ ಮಾಡಿದ್ರು ಹೋದ್ ಸತಿ ಅವ್ರು ಹಾಳು ಮಾಡಿದ್ನ ನಾನು ಹೇಳ್ತಾ ಇದ್ದೀನಿ. ಅವಾಗ BJPಯವ್ರು ಇದ್ರು ಅಂತೇಳಿ ನೀವು ಬರ್ಕೊಳ್ಬೇಕಾಗತ್ತೆ. ತಪ್ಪ ಸರಿ, ಈಗ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ನಾನೇನು ಹಂಗೆ ಬಿಟ್ಟಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನ ಡಿಸೆಂಬರ್ ನವೆಂಬರ್ 8 9 2012ಗೆ 2022ಗೆ ನಾನು ಯಾಕೆ ಕರೆಸಿದೆ? ನಾನಂದ್ರೆ ನಾವೆಲ್ಲ ಸೇರಿ ಕರೆಸಿದ್ದು ನೆನಪಿದ್ಯಾ? ನಾನು ಇಬ್ಬರು ನೀವು ಒಟ್ಟಿಗೆ ಬರಬೇಕು, ನೀವಿಬ್ಬರು ಒಟ್ಟಿಗೆ ಸ್ಟೇಜ್ ಮೇಲೆ ಇರಬೇಕಂತ ಮಾತು ಕೊಟ್ಟಿದ್ದೆ, ನೆನಪಿದ್ಯಾ? ಅವತ್ತು ಭಾಷಣನೂ ನಾನು ಮಾಡಿದೆ. ಯಾಕೆಂದ್ರೆ ನಂಗೆ ಗೊತ್ತಿತ್ತು ಅವರಿಬ್ಬರು ಈ ರಾಜ್ಯದ ಉಸ್ತುವಾರಿ ಚುಕ್ಕಾಣಿಯಲ್ಲಿ ಇರ್ತಾರೆ ಅಂತ. ಈಗ ನಿರ್ಧಾರ ತಗೊಳ್ಳೋದಕ್ಕೆ ಅವ್ರ ರಾಜ್ಯ ಮಟ್ಟದಲ್ಲಿ ನಾನು I'm not here to blame anybody, it's not my business. ನನ್ನ ಕೆಲಸ ಏನಿದೆ, ನನ್ನ ಸರ್ಕಾರದ ಕೆಲಸ ಏನಿದೆ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ ನಾನು ನಿಮ್ಮ ಮೂಲಕ ರೈತರಿಗೆ ನಾನು ಹೇಳೋದಕ್ಕೆ ಇಲ್ಲಿ ಬಂದಿರೋದು. ನಾನು ಯಾರಿಗೂ ಅಪಾದನೆ ಮಾಡೋದಲ್ಲ. ಆದರೆ ಸರ್ಕಾರಗಳ ಹಿಂದೆ ತಪ್ಪು ಮಾಡಿದಾಗ ನಾವು ಹೇಳಲೇಬೇಕಲ್ಲ. ಭೂಗಳ್ಳರು ಅಂತ ಹೇಳಿ ಬಿರುದು ಕೊಟ್ಟವ್ರು ಯಾರು? ಯಡಿಯೂರಪ್ಪರು ಮುಖ್ಯಮಂತ್ರಿಗಳು ಇರಬೇಕಾದ್ರೆ ಯಾಕೆ ಬೇಕಾಗಿತ್ತದು? ಬೆಂಗಳೂರಿಗೆ ಮಾಡಿರೋ ಕಾನೂನನ್ನ ಇಲ್ಲಿ ರಾಜ್ಯದ ರೈತರಿಗೆ ತಗೊಂಡಿದ್ರು ನೋಡಿ, you think it is wrong?